ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನಿವತ್ತು ಬೇಬಿ ಕುಚ್ಚಲ್ಲಿ ಸ್ವಲ್ಪ ಬೀಡ್ಸ್ ರಿಂಗ್ ಬೀಡ್ಸ್ ಹಾಕಿ ಇವತ್ತು ಬೇಬಿ ಕುಚ್ಚನ್ನು ಕಟ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟಾಗಿರುತ್ತೆ. ಈಗ ಮಾಮೂಲಿ ಬೇಬಿ ಕುಚ್ಚು ಕೇಳ್ತಾರೆ ಕೆಲವರು, ರಿಂಗ್ ಬೀಡು ಹಾಕಿ ಕೇಳ್ತಾರೆ, ಇಲ್ಲಾಂದರೆ ಯಾವುದಾದ್ರೂ ಬೀಡ್ಸ್ ಹಾಕಿ ಕಟ್ಟಿ ಅಂತಲೂ ಹೇಳ್ತಾರೆ. ನಾನಿವತ್ತು ಇಲ್ಲಿ ಇದು ಗೋಲ್ಡ್ ಕಲರ್ ಸ್ಯಾರಿ, ಬಟ್ಟು ಇದಕ್ಕೆ ಬರೀ ಫುಲ್ ರನ್ನಿಂಗ್ ಎಲ್ಲ, ಬ್ಲೌಸು ರನ್ನಿಂಗ್ ಎಲ್ಲ ಬರೀ ಗೋಲ್ಡೇ ಬಂದಿದೆ. ಬಟ್ಟು ಸೆರಗು ಮಾತ್ರನ ನಿಮಗೆ ಸ್ವಲ್ಪ ಜರಿ ಬಂದಿದೆ. ಹಾಗಾಗಿ ನಾನು ಡಬಲ್ ಕಾಂಬಿನೇಷನ್ ಇರಲಿ ಅನ್ನೋ ಕಾರಣಕ್ಕೆ ಮತ್ತು ಸಿಲ್ವರು ಮತ್ತು ಗೋಲ್ಡು ಎರಡು ಮಿಕ್ಸಲ್ಲಿ ಕಟ್ಟೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಆವಾಗಲೇ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೆ. ಅಂದರೆ ಡಬಲ್ ಕಲರಲ್ಲಿ ಎರಡೆರಡು ಹಾಕಿದ್ರೆ ಲುಕ್ ವೈಸ್ ಚೆನ್ನಾಗಿರುತ್ತೆ ಅಂತ. ಇದು ದೊಡ್ಡ ರಿಂಗ್ ಇರೋದ್ರಿಂದ ಸ್ವಲ್ಪ ದೂರ ದೂರನೂ ಬರುತ್ತೆ. ಅಂದರೆ ನಾವು ಒಂದು ಒಂದೂವರೆ ಇಂಚಿಗೆಲ್ಲ ನಾವು ಕಟ್ತೀವಲ್ವ, ಅದ್ರ ಬದಲು ನಾವು ಎರಡು ಇಂಚು ಕರೆಕ್ಟಾಗಿ ಇಟ್ಕೊಂಡು ನಾವು ಕಟ್ಬೋದು. ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ನೀವು ಇದೇ ತೊಗೋಬೇಕು ಅನ್ನೋದೇನಿಲ್ಲ, ಬೇರೆ ಬೇರೆ ರೀತಿ ರೌಂಡ್ ಬೀಡ್ಸು ಸಿಗುತ್ತೆ. ನೀವು ಅದರಲ್ಲೂ ನೀವು ಕಟ್ಕೋಬೋದು. ಇಲ್ಲಾಂದರೆ ಮಾಮೂಲಿ ಬೀಡ್ಸ್ಗಳು ಸಿಗುತ್ತಲ್ಲ, ಅದರಲ್ಲೂ ಬರುತ್ತೆ. ನೀವು ಅದಾದ್ರೂ ಸಿಂಪಲ್ಲಾಗಿ ಕಟ್ಕೋಬೋದು. ಸ್ವಲ್ಪ ಅಂದರೆ ಥ್ರೆಡ್ ಕಡಿಮೆ ಹಿಡ್ಸುತ್ತೆ. ಇದು ಸ್ವಲ್ಪ ದೊಡ್ಡ ರಿಂಗ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಥ್ರೆಡನ್ನು ನಾವು ಸುತ್ಕೋಬೇಕಾಗುತ್ತೆ. ನಾವು ಮಾಮೂಲಿ ಕಟ್ಟೋದಾದರೆ ನೂರ ನಲ್ವತ್ತೆಳೆ, ನೂರ ಇಪ್ಪತ್ತೆಳೆ, ನೂರ ಅರವತ್ತೆಳೆ ಈ ರೀತಿ ನಾವು ಎಳೆನ ಸುತ್ಕೋತೀವಿ ದಾರನ. ನಾವಿಲ್ಲಿ ಸ್ವಲ್ಪ ದಪ್ಪ ರಿಂಗ್ ತೊಗೊಂಡಿರೋದ್ರಿಂದ ನಾನು ನೂರ ಎಂಬತ್ತು ಎಳೆ ಥ್ರೆಡನ್ನು ನಾನು ಸುತ್ತಕೊಂಡು ಅದನ್ನು ನೀಡಲ್ಗೆ ನಾನು ಪೋಣಿಸ್ಕೊಂಡಿಲ್ಲ, ಮಾಮೂಲಿ ಗಮ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ನೀಡಲಿಗೆ ಸುತ್ತಕೊಂಡು ನಾವು ಹಾಕೋಕ್ಕೋದ್ರೆ ತುಂಬ ಗಂಟು ಗಂಟಾಗಿ ಹೋಗ್ಬಿಡುತ್ತೆ, ಮತ್ತು ಥ್ರೆಡ್ಡು ತುಂಬ ವೇಸ್ಟ್ ಆಗುತ್ತೆ. ಟೈಮು ನಿಜ ಅದಕ್ಕೆ ಜಾಸ್ತಿ ಟೈಮು ಆಗಿಬಿಡುತ್ತೆ ನೀಡಲಲ್ಲಿ ಇದು ಮಾಡೋಕ್ಕೋದ್ರೆ. ನೀವು ಇನ್ನೂ ನೂರು ನೂರ ಇಪ್ ಇಪ್ಪತ್ತೆಳೆ ಆ ಥರದ್ದಾದರೆ ನೀಡಲಲ್ಲಿ ಸುತ್ತಕೊಂಡು ನೀವು ಹಾಕ್ಕೋಬೋದು. ಥ್ರೆಡ್ ಸ್ವಲ್ಪ ಜಾಸ್ತಿ ಸುತ್ತಕೊಂಡಾಗ ನೀವು ನೀಡಲ್ಗೆ ಸೇರ್ಸೋಕ್ಕಾಗಲ್ಲ. ಅದರಿಂದ ನೀವು ಈ ರೀತಿ ಸುತ್ತಕೊಂಡು ನಾವು ಮಾಡೋದ್ರಿಂದ ತುಂಬ ಈಸಿಯಾಗಿ ತುಂಬ ಫಾಸ್ಟಾಗೂ ಹಾಕ್ಬೋದು. ಮತ್ತು ಇದು ದೊಡ್ಡ ಬೀಡಾಗಿರೋದ್ರಿಂದ ಇದು ಲುಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಈ ಬೀಡಲ್ಲೂ ಟ್ರೈ ಮಾಡಿ. ಇದು ಮಾಮೂಲಿ ನಾವು ಕ್ರೋಶದಲ್ಲಿ ಹಾಕೋಕ್ಕೋದ್ರೆ ತುಂಬ ದೊಡ್ಡ ಕ್ರೋಶ ಎಲ್ಲ ಹಾಕಬೇಕಾಗುತ್ತೆ, ಯಾಕೆಂದರೆ ದೊಡ್ಡ ರಿಂಗ್ ಆಗಿರೋದ್ರಿಂದ. ಅದ್ರ ಬದಲು ಈ ರೀತಿ ಬೇಬಿ ಕುಚ್ಚಿಗೆ ಯೂಸ್ ಮಾಡಿಕೊಂಡ್ರೆ ಅದು ಒಂಥರ ಲುಕ್ಕು ಚೆನ್ನಾಗಿರುತ್ತೆ. ಮಾಮೂಲಿ ಬೇಬಿ ಕುಚ್ಚಲ್ಲೇ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಟ್ಕೋಬೋದು.
ಹಾಗಾಗಿ ನಾನು ಇರಲಿ ಈ ರೀತಿ ಒಂಥರ ಇರಲಿ ಅಂತ ಹೇಳ್ಬಿಟ್ಟು, ಅಂದರೆ ಅವರೇನು ಇದೇ ರೀತಿ ಬೇಕು ಅದೇ ರೀತಿ ಬೇಕು ಅಂತ ಕೇಳಿಲ್ಲ ಕಸ್ಟಮರು, ಬಟ್ ನಾನೇ ಈ ರೀತಿ ಮಾಡಿಕೊಟ್ರೆ ಅವ್ರಿಗೂ ಇಷ್ಟ ಆಗುತ್ತೆ ಅಂತ ಮಾಡಿಕೊಟ್ಟಕ್ಕೆ ತುಂಬಾ ಖುಷಿಪಟ್ಟರು. ಎಲ್ಲ ಸೀರೆಗಳಿಗಿನ್ನ ಇದೇ ಸೀರೆ ಲುಕ್ಕಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ನಾನು ಆಲ್ರೆಡಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಇವಾಗ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ನಾನಿಲ್ಲಿ ಎರಡೆರಡು ಇಂಚಿಗೆ ನಾನು ಒಂದೊಂದನ್ನು ರೆಡಿ ಮಾಡಿದ್ದೀನಿ ಕುಚ್ಚನ್ನು. ನೀವು ಬೇಕು ಅಂದರೆ ಇನ್ನೂ ಸ್ವಲ್ಪ ಹತ್ರ, ತುಂಬ ಹತ್ರ ಆದರೂ ಚೆನ್ನಾಗಿರಲ್ಲ, ದೊಡ್ಡ ರಿಂಗ್ ಅಲ್ವಾ. ಹಾಗಾಗಿ ನಾನಿಲ್ಲಿ ಒಂದು ಮೀಡಿಯಮ್ ಸೈಜು ದಬಳನ ತೊಗೊಂಡಿದ್ದೀನಿ. ಏಕೆಂದರೆ ನಾನು ನೂರ ಎಂಬತ್ತೇಳೆ ದಾರ ಸುತ್ಕೊಂಡಿದ್ದೀನಲ್ಲ, ಅದು ಸ್ವಲ್ಪ ಹೋಲ್ ದೊಡ್ಡದು ಮಾಡ್ಕೋಬೇಕಾಗುತ್ತೆ. ಕ್ರೋಶದಲ್ಲಿ ಅಷ್ಟು ದೊಡ್ಡ ಹೋಲು ಮಾಡೋಕ್ಕಾಗಲ್ಲ. ಹಾಗಾಗಿ ನೋಡಿ, ಇಷ್ಟು ಹೋಲ್ ಮಾಡ್ಕೋಬೇಕು ಮೊದಲಿಗೆ. ಇಷ್ಟು ಹೋಲ್ ಮಾಡಿಕೊಂಡು ನಾನು ಥ್ರೆಡ್ಡನ್ನು ಸುತ್ತಕೊಂಡು ಗಮ್ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಆ ಇದಕ್ಕೆ ಈಗ ಒಂದು ಬೀಡನ್ನು ಆ್ಯಡ್ ಮಾಡ್ಕೋಬೇಕು. ಫಸ್ಟಿಗೆ ನಾವು ಒಳಗಡೆ ಹಾಕ್ಕೊಂಡು ಕೈಲಿ ಇಟ್ಕೋಬೇಕು, ಏಕೆಂದರೆ ದೊಡ್ಡ ಹೋಲು ಇರೋ ಅಂಥ ಬೀಡ್ಸ್ ಅಲ್ವಾ, ಕೆಳಗಡೆ ಹಾಗೆ ಜಾರೋಗ್ಬಿಡುತ್ತೆ. ಹಾಗಾಗಿ ಇವಾಗ ನಾವು ಗಮ್ ಪೇಸ್ಟ್ ಮಾಡ್ಕೊಂಡಿರೋದು ಅದು ಸ್ವಲ್ಪ ಒಣಗಿರಬೇಕು. ಒಣಗಿದ್ಮೇಲೆ ನಾವು ಥ್ರೆಡ್ಡನ್ನು ಐರನ್ ಮಾಡ್ಕೋಬೇಕು ಮೇಯ್ನು, ಆವಾಗ ನೀಟಾಗಿರುತ್ತೆ, ಗಂಟಾಗಲ್ಲ, ನೀಟಾಗಿ ಬರುತ್ತೆ. ಇವಾಗ ಹೋಲೊಳಗೆ ಹಾಕಿ ಈ ರೀತಿ ಎಳ್ಕೋಬೇಕು. ಬೀಡನ್ನು ಮೇಲ್ಗಡೆ ಹಾಕ್ಕೊಂಡು ಈ ರೀತಿ ಥ್ರೆಡ್ಡನ್ನು ನಮಗೆ ಎಷ್ಟು ಲೆಂತ್ಲಿ ಬೇಕು ಕುಚ್ಚು ಅಂತ ನೋಡಿಕೊಂಡು ನಾವು ಬೀಡನ್ನು ಒಳಗಡೆ ಇಟ್ಬಿಟ್ಟು ಥ್ರೆಡ್ ಮಾತ್ರ ಎಳ್ಕೋಬೇಕು. ಬೀಡ್ ಆಚೆ ಬರುತ್ತೆ, ದೊಡ್ಡ ಬೀಡಾಗಿರೋದ್ರಿಂದ ನೋಡಿಕೊಂಡು ಅದನ್ನು ಎಳ್ಕೋಬೇಕು. ನೋಡಿ, ಇವಾಗ ಆ ಬೀಡನ್ನು ಮೇಲ್ಗಡೆ ಮಾಡ್ಕೊಂಬಿಟ್ಟು ನಾವು ಥ್ರೆಡನ್ನು ಒಂದು ಲೆವೆಲಲ್ಲಿ ಮಾಡಿಕೊಂಡು ಕರೆಕ್ಟಾಗಿ ಇಟ್ಕೋಬೇಕು. ಮತ್ತು ಆ ಬೀಡನ್ನು ಸ್ವಲ್ಪ ಕೆಳಗಡೆ ಮಾಡಿಬಿಟ್ಟು ಲೆಂತ್ ಎಷ್ಟು ಬೇಕು ನಮಗೆ ಕುಚ್ಚು ಅಲ್ಲಿಂದ ಕೆಳಗಡೆ, ಆ ಬೀಡಿಂದ ಕೆಳಗಡೆ ನಾವು ಕಟ್ ಮಾಡ್ಕೋಬೇಕಲ್ವ, ಅದ್ರ ಲೆಂತನ್ನು ನೋಡಿಕೊಂಡು ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ಇವಾಗ ಈ ರೀತಿ ಇಟ್ಕೊಂಡು ಈಗ ಒಂದು ಸೂಜಿಗೆ ನಾನು ಗೋಲ್ಡ್ ಥ್ರೆಡನ್ನು ಸುತ್ತಕೊಂಡಿದ್ನಲ್ಲ, ಅದು ಪೋಣಿಸ್ಕೊಂಡಿದ್ನಲ್ಲ, ಅದನ್ನು ಆ ಥ್ರೆಡ್ ಸೆಂಟ್ರಿಗೆ ನಾನು ಹಾಕಿ ಮತ್ತು ಈ ರೀತಿ ಲಾಕ್ ಮಾಡ್ಕೋಬೇಕು. ಟೂ ಟೈಮ್ ಲಾಕ್ ಮಾಡಿಕೊಂಡು ಈ ರೀತಿ ಪಿಗ್ಗಿಯಾಗಿ ಸುತ್ತಬೇಕು. ಇದು ತುಂಬ ಚೆನ್ನಾಗಿ ಲಾಕ್ ಆಗುತ್ತೆ. ನಾವು ಹಾಗೇ ಗೋಲ್ಡ್ ಕಲರನ್ನು ಕೈಲಿ ಹಿಡ್ಕೊಂಡು ಹಿಂಗೆ ಸುತ್ತಬಿಟ್ರೆ ಅದು ಅಷ್ಟು ಬಿಗಿ ಬರಲ್ಲ. ಈ ರೀತಿ ನಾವು ನೀಡಲಲ್ಲಿ ಹಾಕಿ ಸ್ವಲ್ಪ ಎರಡು ಸಲ ಲಾಕ್ ಮಾಡಿ ಈ ರೀತಿ ಸುತ್ಕೊಂಬಿಟ್ಟು ನೋಡಿ, ಹಿಂದೆ ಸೈಡು ನಾನು ಒಂದು ಹಾಫ್ ಗೋಲ್ಡ್ ಕಲರು ಸುತ್ತಿದ್ದೀನಲ್ವ, ಅದಕ್ಕೆ ಚುಚ್ಕೊಂಡು ಮತ್ತೆ ಮೇಲ್ಗಡೆಯಿಂದ ಫುಲ್ ಗೋಲ್ಡ್ ಸುತ್ತಿದ್ದೀನಲ್ಲ ಅದ್ರ ಮೇಲ್ಗಡೆಯಿಂದ ಒಳಗಡೆ ಹಾಕ್ತೀನಿ. ಆವಾಗ ಎರಡೆಳೆ ಗೋಲ್ಡ್ ಕಲರು ಅದರಲ್ಲಿರೋದ್ರಿಂದ ಲುಕ್ಕು ಚೆನ್ನಾಗಿರುತ್ತೆ. ನಿಮ್ಗೆ ಈ ರೀತಿ ಬೇಡ ಅಂದರೆ ಫಸ್ಟಿಗೆ ನಾವು ಹಿಂದಗಡೆಯಿಂದನೇ ನೀಡಲ್ನ ತೆಗೆದ್ಬಿಟ್ಟು ಆ ರೀತಿ ಗಂಟು ಬೇಕಾದ್ರೂ ಮಾಡ್ಬೋದು.
ಗೋಲ್ಡ್ ಕಲರ್ ಸುತ್ತಿ ನೋಡಿ. ಇವಾಗ ಎಷ್ಟು ಅದು ಸಮಕ್ಕೆ ಲೆಂತ್ ಎಷ್ಟು ಬೇಕು ನೋಡಿಕೊಂಡು ನೀವು ಕುಚ್ಚು ಥ್ರೆಡನ್ನು ಕಟ್ ಮಾಡ್ಕೋಬೇಕು. ಹಿಂಗೆ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ತುಂಬ ದೊಡ್ಡದಾಗಿ ಲೆಂತ್ ಬಿಟ್ಟು ಕುಚ್ಚನ್ನು ಬೇಬಿ ಕುಚ್ಚನ್ನು ಕಟ್ಟೋದ್ಕಿಂತ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ನೋಡಿ, ನಾನು ಆ ಬೀಡಿಂದ ಒಂದು ಅರ್ಧ ಇಂಚಷ್ಟು ಗ್ಯಾಪು ಕೊಟ್ಟಿದ್ದೀನಿ ಕೆಳಗಡೆ, ಅಷ್ಟು ಮಾತ್ರ ನಾನು. ಏಕೆಂದರೆ ಆ ಬೀಡಿಂದ ಒಳಗಡೆ ಆಗಿಬಿಟ್ರೆ ಮತ್ತೆ ಆ ಬೀಡಿಂದ ಮೇಲ್ಗಡೆ ಹೋಗ್ಬಿಟ್ಟು ಥ್ರೆಡ್ಡೆಲ್ಲ ಒಂಥರ ಅಸಹ್ಯವಾಗಿ ಕಾಣಿಸುತ್ತೆ. ಹಾಗಾಗಿ ಸ್ವಲ್ಪ ಕೆಳಗಡೆ ಬಿಟ್ಟು ಕಟ್ ಮಾಡಿದ್ರೆ ಈ ರೀತಿ ಆ ಬೀಡು ಮೇಲ್ಗಡೆ ಬರೋದ್ರಿಂದ ಲುಕ್ ಬರುತ್ತೆ. ನೀವು ಇದೇ ರೀತಿ ಇನ್ನೂ ಒಂದು ಟೈಪಲ್ಲಿ ಕಟ್ಬೋದು, ಇದನ್ನು ಡಬಲ್ ಟೈಪಲ್ಲೂ ಕಟ್ಬೋದು. ಬೀಡ್ಸ್ ಇವಾಗ ಬೀಡ್ಸ್ ಒಳಗಡೆ ಇನ್ನೊಂದು ಸಲ ಹಾಕ್ಬಿಟ್ಟು ನೀವು ಕಟ್ಬೋದು. ಅದು ಒಂದು ಸಲ ಯಾವಾಗಾದರೂ ತೋರಿಸ್ತೀನಿ ನಾನು. ಇವಾಗ ನೋಡಿ, ನನಗೆ ಎರಡು ಗೋಲ್ಡ್ ಕಲರಲ್ಲಿ ಕಟ್ಟಿದ್ದೀನಿ ಬೇಬಿ ಕುಚ್ಚನ್ನು. ಇವಾಗ ಸಿಲ್ವರ್ ಕ ಕಲರ್ನ ಹಾಕ್ತಾಯಿದ್ದೀನಿ. ನೀವು ಬೇಕು ಅಂದರೆ ಒಂದೇ ಕಲರಲ್ಲಿ ಬೇಕಾದರೂ ಮಾಡ್ಕೋಬೋದು, ಏಕೆಂದರೆ ರನ್ನಿಂಗ್ ಕಲರಲ್ಲೇ ಮಾಡಿದ್ರೆ ಅಷ್ಟೊಂದು ಲುಕ್ ಬರೋಲ್ಲ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಸ್ವಲ್ಪ ಜರಿ ಇರೋದ್ರಿಂದ ಸಿಲ್ವರ್ ಜರಿ ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಅಷ್ಟೇ ಸೇಮ್ ನೋಡಿ, ಫಸ್ಟಿಗೆ ಯಾವ ರೀತಿ ನಾನು ಕಟ್ಟಿದ್ನೋ ಅದೆರಡು ಕುಚ್ಚು ಅದೇ ರೀತಿ ನೋಡಿ. ಇವಾಗ ನಾನು ಗೋಲ್ಡ್ ಕಲರಲ್ಲಿ ಯಾವ ರೀತಿ ಲಾಕ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಫಸ್ಟಿಗೆ ನಾನು ನೀಡಲ್ನ ಹಾಕಿ ಅದನ್ನು ಇನ್ ಲೆಫ್ಟ್ ಸೈಡಿಗೆ ಇಟ್ಕೊಂಡು ನೀಡಲ್ನ ಥ್ರೆಡ್ಡನ್ನ ಅದ್ರ ಒಳಗಡೆ ಹಾಕಿ ನೀಡಲ್ ಮೇಲೆ ಹಾಕಿ ಹಿಂಗೆ ಎಳ್ಕೋಬೇಕು. ಎರಡು ಸಲ ಈ ರೀತಿ ಲಾಕ್ ಮಾಡಿಬಿಟ್ಟು, ಅಂದರೆ ನಾವು ಗೋಲ್ಡ್ ಕಲರ್ನ ಸ್ಟೆಪ್ ಬೈ ಸ್ಟೆಪ್ಪು ಒಂದು ಸಲ ಥ್ರೆಡ್ಡನ್ನು ನಾವು ಸುತ್ಕೊಂಡ್ಮೇಲೆ ಅದ್ರ ಕೆಳಗಡೆನೇ ಥ್ರೆಡ್ ಸುತ್ಕೋಬೇಕು. ಆ ರೀತಿ ಆದರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ ಮತ್ತು ಟೈಟಿಗೂ ಕೂರುತ್ತೆ. ಆದಷ್ಟು ಟೈಟಿಗೆ ಎಳೆದು ಈ ರೀತಿ ಮಾಡಿದ್ರೆ ಲಾಕು ಚೆನ್ನಾಗಾಗುತ್ತೆ ಮತ್ತು ಬಿಚ್ಕೊಳ್ಳೋದಿಲ್ಲ. ಅದೇ ನಾವು ಗಂಟು ಹಾಕ್ಬಿಟ್ರೆ ಜರಿ ಥ್ರೆಡ್ ಅಲ್ವಾ, ಬೇಗ ಗಂಟು ಬಿಚ್ಕೊಳ್ಳುತ್ತೆ. ಹಾಗಾಗಿ ನೀವು ಟ್ರಿಮ್ಮರ್ನ ತುಂಬ ಶಾರ್ಪಾಗಿರೋದು ತೊಗೊಂಡ್ರೆ ತುಂಬ ಒಳ್ಳೆಯದು, ನೀಟಾಗಿ ಒಂದೇ ಸಲ ಕಟ್ಟಾಗುತ್ತೆ. ಇಲ್ಲಾಂದರೆ ಈ ರೀತಿ ಸ್ವಲ್ಪ ಉಳಿದೋಗುತ್ತೆ. ಆವಾಗ ಮೇಲ್ಗಡೆ ನೀವು ಈ ರೀತಿ ಕೈಲಿ ಎತ್ಕೊಂಡು ಒಂದು ಲೆವೆಲಲ್ಲಿ ಎಲ್ಲಿ ಉದ್ದ ಬಿಟ್ಟಿದ್ದೀವಿ, ಎಲ್ಲಿ ಕಡಿಮೆ ಇದೆ ಅಂತ ನೋಡಿಕೊಂಡು ಒಂದು ಲೆವೆಲಲ್ಲಿ ಈ ರೀತಿ ಕಟ್ ಮಾಡಿಕೊಂಡು ಈ ರೀತಿ ಕಾಣುತ್ತೆ ನೋಡಿ. ನಾನು ಇವಾಗ ಫುಲ್ ಕಟ್ಟಿ ನಾನು ತೋರಿಸ್ತೀನಿ ನಿಮಗೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಅದೆರಡು ಇದೆರಡು ಸೇಮ್ ಹಂಗೆ ಕಟ್ಟಿರೋದು. ನೀವು ಬೇಕು ಅಂದರೆ ಒಂದು ನಾಲ್ಕು ಅದು, ಒಂದು ನಾಲ್ಕು ಇದು, ಆ ರೀತಿ ಬೇಕಾದರೂ ಕಟ್ಕೋಬೋದು. ಇಲ್ಲಿ ಗೋಲ್ಡ್ ಕಲರ್ ಜಾಸ್ತಿ ಇರೋದ್ರಿಂದ ನಾನು ಎರಡೆರಡು ಮಾತ್ರನ ಈ ರೀತಿ ಕಟ್ಟಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾನು ಇವಾಗ ಸ್ಯಾರಿ ಫುಲ್ಲು ಕಟ್ಟಿರೋದನ್ನು ನಿಮಗೆ ತೋರಿಸ್ತೀನಿ ನೋಡಿ.
ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗೆ ಫೋನ್ಗಿನ್ನ ಡೈರೆಕ್ಟಾಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಒಂದು ಸಲ ಈ ರೀತಿಯೂ ಟ್ರೈ ಮಾಡಿ, ನಿಮಗೆ ಖುಷಿ ಅನಿಸುತ್ತೆ. ಇವಾಗ ಮನೇಲಿ ಕೂತ್ಕೊಂಡು ನಾವು ಮೊಬೈಲ್ ನೋಡಿಕೊಂಡೆ ತುಂಬ ರೀತಿ ಕಲಿಬೋದು. ಮತ್ತು ಬೇರೆಯವ್ರಿಗೆ ಕೊಟ್ಟು ನಾವು ಹಾಕ್ಸೋದ್ಕಿಂತ ನಮಗೆ ನಾವೇ ನೋಡ್ಕೊಂಡು ಕಲ್ತ್ಕೊಂಡು ನಾವು ಹಾಕ್ಕೊಂಡ್ರೆ ನಮಗೂ ಖುಷಿ ಇರುತ್ತೆ. ಬಟ್ ನಮ್ಮ ಸೀರೆಗಳಿಗೆ ನಾವು ಯಾವ ರೀತಿ ಬೇಕಾದರೂ ನಾವು ಹಾಕ್ಕೋಬೋದು, ಖರ್ಚೇ ಇಲ್ಲ. ಬರೀ ಥ್ರೆಡ್ಗೆ ಮತ್ತು ಬೀಡ್ಸಿಗೆ ಮಾತ್ರ ಬಂಡವಾಳ ಹಾಕ್ಕೊಂಡು ನಾವು ಫ್ರೀ ಇರೋ ಟೈಮಲ್ಲಿ ಮಾಡ್ಕೊಂಡು ಹಾಕ್ಕೋಬೋದು ನಾವೇ. ನಮಗೆ ಏನಾದರೂ ಒಂದು ಕಲಿಬೇಕು ಅಂದರೆ ಈ ರೀತಿ ಕಲ್ತ್ಕೊಂಡು ನಾವು ಮಾಡೋದ್ರಿಂದ ನಮಗೂ ಒಂದು ಖುಷಿ ಇರುತ್ತೆ, ನಮಗೆ ಇದರಿಂದ ದುಡಿಮೆನೂ ಮಾಡ್ಕೋಬೋದು. ಇದೇ ರೀತಿ ಎಷ್ಟು ಲುಕ್ಕಾಗಿ ಕಾಣಿಸ್ತೈತೆ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.